ಬಂದಾಗ ಇವತ್ತ ಅವ್ ನಾವು ನಮ್ಮ ಊ- ನಮ್ಮ ಗಲ್ಲಿ ದೊಡ್ಡ ಹಾಸ್ಗಳಿ ಊರಿಲ್ಲ ಅವ್ ನಾವು ನೋಡ.
ಪೂರಾ ಗಲೀಜ್ ನೀರು ಸರ, ಇವು ನಾಲಿ ನೀರು ಅದ್ರಾಗ.
ನಾವೆಲ್ಲ ಹೋಗಿ ಹುಚ್ಚಕ್ನಳ್ಳಿ ರಂಜಳಿ ಹೋಗಿ ತರ್ತೇವೆ ಸರ್ ನೀರು.
ಕೂಡಲೇ ಕಡೆ ನೀವು?
ಹಾಂ, ಕೂಡ್ಲೆ ಸರ್. ಹೇಳಿದ್ರ ಬಜೆಟ್ ಇಲ್ಲ, ಅದು ಇಲ್ಲ ಹೇಳ್ತಾರೆ ಸರ್.
ಹಾಂ.
ಇದಕ್ಕೆ ರಿಪೇರಿ ಮಾಡ್ಸ್ಯಾರ ಅಂತ ಹೇಳಿದ್ರು ಸರ್. ಒಬ್ಬರು ಭೀ ಬಂದು ಚೆಕ್ ಮಾಡ್ರು ಒಬ್ಬರು ಇವಾಗ ಅಧಿಕಾರಿಗಳು ಯಾರು ಇಲ್ಲ.
ಹಾಂ.
ಯಾಕೆ ಬಂದಾಗ್ಯದ ಯಾಕಿಲ್ಲ ಕೇಳೋರು ಬಿ ಕೇಳಿದ್ರ ಬಜೆಟ್ ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರೆ ಸರ್.
ಅಚ್ಚಾ.
ಮತ್ತು ಗಲೀಜ್ ಸರ್. ಈಗ ಈಗ ಕ್ಲೀನೆಸ್ ಇಲ್ಲ ಸರ್, ಏನಿಲ್ಲ ಒಳಗೆ. ಆ ಫಿಲ್ಟರ್ ವರ್ಷಕ್ಕೆ ಒಂದ್ಸಲ ಭೀ ಕ್ಲೀನ್ ಮಾಡಲ್ಲ ಅದು ಒಳಗೆ.
ಅದು ಬಂದಿದ್ರೆ ಎರಡು ವರ್ಷ ಐತಿ, ಈಗ ಮತ್ತೆ ನೀರೇ ಇಲ್ಲ.
ಹ್ಞೂ.
ಈಗ ಬಂದ್ ನಾಲಿ ಬಿ ತೆಗಿಸ್ಲಾಕ ಬಂದ್ರ ಒಂದ್ ಥೋಡೆ ತಲ್ ತೆಗಿಸ್ಯಾರ, ಒಂದ್ ಥೋಡೆ ತಲ್ ಹಂಗೆ ಬಿಟ್ಟಾರ ನೋಡ್ರಿ. ಒಂದ್ ತೊಳ್ಳಿ ತೆಗಿಸ್ಲಾಕತ್ತಾರ ಇಲ್ಲಿ ನೋಡ್ರಿ, ಇದು ಹಂಗೆ ಬಿಟ್ಟಾರ. ಅಲ್ಲಿ ನಮ್ಮ ಮನೆ ಬಂದ್ರ ಪೂರಾ ಪ್ಯಾಕಪ್ ಅದ, ನೀರ್ ಯಾಕಡ್ನೂ ಹೋಗಲ್ಲ. ತೆಗಿಸಿಲ್ಲ.
ಹೇಳಿ ನೀವು ರೀತಿ ಅಂತ.
ಎಲ್ಲ ಹೇಳಿದಾರೆ, ದುನಿಯಾ ಎರಡ್ ಮೂರ್ ಪೈಕಿ ದುನಿಯಾ ಪಂಚ ಪಂಚ ಓಡಾಡಿದೇವು, ಏನ್ ಹೇಳೋಣ ಹೇಳ್ರಿ ಅವ್ರಿಗೆ.
ಹೇಳಿದೆ ಸರ್, ಹೇಳಿದ್ರೆ ರೈಟಿನ ತೊಗೊಂಡು ತೊಂಬಲ್ಲ ಸರ್. ಮಾಡಿಸ್ತೇವೆ ಹೋರಿ ಅದ ಅಂತ ಹೇಳ್ಯಾರ ಸರ್.
ಮಾಡಿಸ್ತೀನಿ ಅಂತ ಹೇಳ್ರಿ.
ಹಾಂ, ಮಾಡಿಸ್ತಾ ಅಂತ ಹೇಳ್ಯಾರ. ಅಟೆ ರೈಟಿನ ತೊಗೊಂಡು ತೊಂಬಲ್ಲ ಸರ್ ಅವ್ರು.
ಅಚ್ಚಾ.
ಶಂಕರ್, ತಂದೆ ಸಂಗಪ್ಪ ಪೈಸೆ, ಸಾಕಿನ್ ರೇಕುಳಗಿ. ಸುಮಾರು ಎರಡು ವರ್ಷದಿಂದ ನಮ್ಮ ಊರಿನಲ್ಲಿ ಆಗಿರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನು ನಾವು ಈ ಹಿಂದೆ ಒಂದು ವಾರದಲ್ಲಿಯೇ ಗ್ರಾಮ ಸಭೆಯನ್ನು ಕರೆಯಲಾಗಿತ್ತು. ಆ ಗ್ರಾಮ ಸಭೆಯಲ್ಲಿ ನಾನು ವ್ಯಕ್ತಪಡಿಸಿದಂಥ ವಿಷಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ಈ ಗ್ರಾಮ ಪಂಚಾಯತಿನಲ್ಲಿ ಚರಂಡಿಯ ವ್ಯವಸ್ಥೆ ಮತ್ತು ಕುಡಿಯುವ ನೀರಿಗಾಗಿ ಫಿಲ್ಟರನ್ನು ನಿರ್ಮಾಣ ಮಾಡಿದ್ದಕ್ಕಾಗಿ ಆ ಫಿಲ್ಟರ್ ಸಮಸ್ಯೆಯನ್ನು ಒಂದು ವರ್ಷ ಕೂಡ ಚೆನ್ನಾಗಿ ಕಾರ್ಯನಿರ್ವಹಿಸಿಲ್ಲ. ಆ ಅದರ ಬಗ್ಗೆ ನಾನು ಪಿ ಡಿ ಒ ಸಾಹೇಬರ ಮುಂದೆ ಈ ಒಂದು ಸಮಸ್ಯೆಯನ್ನು ವ್ಯಕ್ತಪಡಿಸಿದ್ದೇನೆ. ಅವ್ರೇನಪ್ಪ ಅಂದ್ರೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಅದ್ರ ಕಾರ್ಯ ಇನ್ನೂ ಸಂಪೂರ್ಣವಾಗಿ ಆಗಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದು ಇದು ಒಂದು ಕುಡಿಯುವ ಶುದ್ಧ ನೀರಿನ ಘಟಕವನ್ನು ಸಂಪೂರ್ಣವಾಗಿ ನಮಗೇನಪ್ಪ ಅಂದ್ರೆ ಕುಡಿಯಲು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳಿ ಇಲ್ಲಿ ಈ ಒಂದು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ರೇಕುಳಗಿ ಮುರುಗಯ್ಯ ಸಣ್ಣ ಬಂಡಯ್ಯ ಬಾಲ್ಕಿಕರ್ ಮುಖಂ ರೇಕುಳಗಿ, ತಾಲೂಕು ಜಿಲ್ಲಾ ಬೀದರು. ನಾವು ಇಲ್ಲೇ ಊರಾಗಿರೋರು. ಫಿಲ್ಟರ್ ಖರಾಬಾಗಿ ಕಮ್ಸೆ ಕಮ್ ಇಲ್ಲಂದ್ರೆ ಎರಡು ವರ್ಷ ಮೇಲೆ ಆಗ್ತು. ಒಟ್ಟು ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ ಯಾರು. ಪಂಚಾಯತ್ದವ್ರು ಮಾಡ ಎಲ್ಲರೂ ಪಿ ಡಿ ಒಗೆ ಹೇಳ್ದೆವು, ಎಲ್ಲರಿಗೆ ಹೇಳ್ದೆವು. ಮುಗಿವತ್ತು ಬರ್ತಾರೆ, ನಾಳೆಗೆ ಬರ್ತಾರೆ, ಅದೇ ಹೇಳ್ತಾರೆ. ನಾವು ಹೋಗಿ ಹೊಸಗಳಲ್ಲಿ ನೀರು ತರ್ಲತ್ತಿದ್ದೆವು. ಮತ್ತು ಇಲ್ಲಿ ಏನದಂದ್ರೆ ವಾಲ್ಗಳು ಹೊಸು ಖರಾಬ್ ಆಗ್ಯಾವ. ಅವೇ ಗಲೀಜು ನೀರೇ ಹೊಂಟಾವ ಪೈಪಿನಾಗ. ಆಲ್ರೆಡಿ ತೋರಿಸ್ತೀನಿ, ನಮ್ಮ ಮನೆ ಬಾಜುನೇ ಅದ, ನಿಮ್ಗೆ ತೋರಿಸ್ತೀನಿ ಈಗ ನೀರು ಏನು ರೀ. ಮತ್ತು ಯಾವುದೇ ಅಭಿವೃದ್ಧಿ ಕೆಲಸ ಮಾಡತ್ತಿಲ್ಲ ಇಲ್ಲಿ. ಮತ್ತೇನು ನಾಲಿ ಕ್ಲೀನ್ ಮಾಡ ನಾಲಿ ಕ್ಲೀನ್ ಏನು ಮಾಡ್ತಾರೆ, ಮಾಡಿದ ಥೋಡೆ ಮಾಡ್ಯಾರ, ಥೋಡೆ ಎತ್ಕೊಂಡು ಹೋಗ್ಯಾರ. ಅದು ತೆರಿತಾರೆ ಅವ್ರ ಹೆಣ್ಮಕ್ಳು ತೆರಿತಾರೆ, ಯಾವಾಗಾರ ಬರ್ತಾರೆ, ಇಲ್ಲೇ ಊರಾಗಿನ ಬರ್ತಾರೆ, ಅವ್ರು ಕಂಟಿನ್ಯೂ ಬರ್ತಾರೆ. ಲೈಬ್ರರಿ ತೆರಿತಾರೆ, ಲೈಬ್ರರಿದೇನು ಪ್ರಾಬ್ಲಮ್ ಇಲ್ಲ. ಹ್ಞೂ.
ಮತ್ತು ಈ ಫಿಲ್ಟರ್ ಅಂದ್ರೆ
ಫಿಲ್ಟ್ರ್ ಅದೇ ಹೇಳ್ದನ, ಮೂ ಈಗ ಮೂ ಎರಡು ವರ್ಷ ಆಯ್ತು ಪೂರಾ ಬಂದೇ ಅದ. ಅದಕ್ಕೆ ಒಟ್ಟು ಕೆಲಸನೇ ಮಾಡ್ಲತ್ತಿಲ್ಲ, ಏನು ತಯಾರು ಮಾಡ್ಲತ್ತಿಲ್ಲ.
ಹಾಂ
ಅದಕ್ಕೆ ನೀರೇ ಇಲ್ಲ ಒಟ್ಟು. ಹೊಸ್ಕಣಿಗೆ ಹೋಗಿ ತರ್ಲತ್ತೀವಿ ಕೆಲವೊಬ್ರಿಗೆ. ನಾವ್ಯಾಕೆ ಒಂದೊಂದು ಹತ್ತು ಮಂದಿ ಹೋಗಿ. ಹಾಂ,
ಇದು ಗಾಡಿ ಕಂಟಿನ್ಯೂ ಓಡಾಡ್ತಂದ್ರೆ ಸ್ವಚ್ಛ ಭಾರತ್
ಇಲ್ಲ ಇಲ್ಲ, ಓಡಾಡಲ್ಲ ಅದು, ಕಂಟಿನ್ಯೂ ಓಡಾಡಲ್ಲ.
ಸ್ವಚ್ಛ ಭಾರತ್ ಗಾಡಿ ಹೋಗಲ್ಲ ಅಂತ
ಹ್ಞೂ
ಹೇಳಿರಿ ಪಿ ಡಿ ಅವ್ರಿಗೆ ಯಾಕೆ ಓಡಾಡೋದು ಅಂತ.
ಓಡಾಡೋದು ಬರೀ ರಜಾ ಇದ್ರಾಗ ಜಮಾಸ್ಲತ್ತಾರ, ಯಾವಾಗಾರ ಫುಲ್ ಫುಲ್ ಆದಾಗ ಒಯ್ದು ಬಿಟ್ಯಾಗ ಬರ್ತಾರೆ, ಆಯ್ತು.
ಹಾಂ, ಮುಗೀತು ಅಷ್ಟೆ.
ಹ್ಞೂ ಮಟ್ಟೆ
ಮತ್ತೇನು ಸಮಸ್ಯೆ?
ಮತ್ತೇನು ಅದೇ ಹೇಳೋದು, ನೀರಿನ ಸಮಸ್ಯೆನೇ. ನೀರು ಕ್ಲೀನ್ ಕೊಡಲ್ಲ, ವಾಲ್ಗಳು ಹಾಕಲ್ಲ.
ಹಾಂ
ಅವು ವಾಲ್ಗಳು ಜ ಎಲ್ಲ ಜಾಯಿಂಟ್ಗಳು ಹೋಗ್ಯಾವ, ಅಲ್ಲಿ ಎಲ್ಲಿ ಬಂತು ಅಲ್ಲಿ ಒಡ್ದಾವ.
ಹಾಂ
ಅದ್ರ ಹಂದಿಗಳು ಎಲ್ಲ ಸತ್ತು ಅದು ಇದು ಗಲೀಜು ನೀರು ಹೊಂಟಾವ ಎಲ್ಲದಲ್ಲಿ. ಯಾರು ಅದಕ್ಕೆ ರೆಸ್ಪಾನ್ಸೇ ಮಾಡಲ್ಲ. ಯಾರು ಹೇಳಿದ್ರು ನಮ್ಗೇನು ಹೇಳ್ತೀರಿ, ಪಂಚಾಯತ್ದವ್ರಿಗೆ ಹೇಳಿ. ಪಂಚಾಯತ್ ಪಿ ಡಿ ಒ ನಿನ್ನೆ ಹೇಳೀನಿ ಅವ್ನಿಗೆ, ಇಲ್ಲಿ ಕರ್ದು ದುಕಾನ್ ಕರೆದು ಹೇಳೀನಿ, ನೋಡ್ತೀನಿ ನಾನು ನೋಡ್ತೀನಿ ಅಂದರು.
ಹಾಂ
ಹೊಸವ್ರು ಬಂದಾರ ಅವರು, ಅವ್ರು ಹೀಗೆ ಒಂದು ವಾರ ಆಯ್ತೇನೋ.
ಇಲ್ಲಿ ಇಲ್ಲಿ ಮೆಂಬರ್ಸರ ಬೇಕಲ್ಲ ಸರ್?
ಮೆಂಬರು ಯಾರು ಹೇಳಿದ್ರು ಅವರು ಅದಕ್ಕೆ ರೆಸ್ಪಾನ್ಸೇ ಮಾಡಲ್ಲಲ್ಲ ಯಾರು.
ಹಾಂ, ಮೆಂಬರ್ ಕೂಡ ರೆಸ್ಪಾನ್ಸ್ ಮಾಡೋದು.
ಹ್ಞೂ ಯಾರು ಮಾಡಲ್ಲ, ಏನು ಮಾಡಾರ ಅಂತ.
ಅದಕ್ಕೆ ಇದು ಮಾಡ್ಬೇಕಲ್ಲ ಸರ್ ತಾವು?
ನಾನು ಇಲ್ಲಿ ಪ್ರಭಾರ ವಹಿಸ್ಕೊಂಡು ಒಂದು ತಿಂಗಳಾಯ್ತು ರೀ.
ಹ್ಞೂ
ಅವ್ರ ಮೆಕ್ಯಾನಿಕಿಗೆ ಮಾತಾಡೀನಿ, ಆರಾಮಿಲ್ಲ ಅವ್ರಿಗೆ, ಹೈದ್ರಾಬಾದ್ ಟ್ರೀಟ್ಮೆಂಟ್ನಾಗಾರ.
ಹಾಂ ಸರ್,
ಆಲ್ರೆಡಿ ಸಾಮಾನು ಸ್ಪೇರ್ಸ್ ಪಾರ್ಟ್ಸ್ ಎಲ್ಲ ತೊಗೊಂಡು ಬಂದಾರ, ಮಾಡ್ತಾರೆ.
ಹಾಂ ಸರ್. ಮತ್ತು ಇದು ನಾಲಿ ಕ್ಲೀನಿಂಗ್ ಕಡೆಯೂ ಕೂಡ
ನಾ ಅಲ್ಲಿ ಆಲ್ರೆಡಿ ಮಾಡ್ಯಾರ ಸರ್, ಎಲ್ಲ ಕಡೆ ಮಾಡ್ಯಾರ ರೀ. ಎಲ್ಲ ನಮ್ಮ ಹಳ್ಳಿ ವ್ಯಾಪ್ತಿಯಲ್ಲಿ ಬರುವ ನಿಡುವಂಚ, ಬೆಂಬಳಗಿ ಎಲ್ಲ ಮಾಡ್ಯಾರ. ಮಳೆಗಾಲ ಸ್ವಲ್ಪ ಹೆಚ್ಚಾಗಿದ್ರಲಿಂತ ಮತ್ತೂ ಮಾಡಿಸ್ತೇವೆ ರೀ.
ಇಲ್ಲ, ಈ ನಿಡವಂಚ ಗ್ರಾಮದಾಗ ನಾವು ನೋಡೋದು ಸರ್, ಈಗ ತಗೊಂಡೇ ಬಂದೀವಿ.
ಹ್ಞೂ
ನಿಡವಂಚ ಗ್ರಾಮದಲ್ಲಿ ಅಲ್ಲಿ ನಾಲಿ ರೋಡಿನ ಸಮಸ್ಯೆ ಭಾಳ ಐತಿ.
ಅದೇ ಸ್ವಲ್ಪ ಮಾಡ್ಯಾರ ಸರ್, ಡ್ರೈನ್ ಎಲ್ಲ ತೆಗ್ದಾರ. ಮತ್ತು ಮಳೆಗಾಲ ಹೆಚ್ಚಿಗೆ ಆಗಿದೆ ಹಿಡ್ದು.
ಸ್ವಂತ ಅವ್ರ ದುಡ್ಡಲ್ಲಿ ಹಾಕಿ ದುಡ್ಡು ದುಡ್ಡು ಹಾಕಿ ನಾವು ತೆಗ್ಸಿದ್ವಿ ಅಂತ ಹೇಳ್ತಾರೆ ಜನರು.
ಇಲ್ಲ ಇಲ್ಲ, ಪಂಚಾಯತ್ ಕಡೆಯಿಂದ ತೆಗ್ಸಿದೇವೆ ಸರ್, ನಾವೆಲ್ಲ ಕಡೆ ತೆಗ್ಸಿದೇವೆ ರೀ.
ಈಗ ಅವ್ರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲ, ಈಗ ಜಸ್ಟ್ ನಾವು ಅಲ್ಲಿಂದ ಬಂದಿದ್ದು, ಅವ್ರು ಹೇಳಿದ್ರು ಸ್ವಂತ ದುಡ್ಡು ಹಾಕಿ ನಾವು ಇದು ಮಾಡಿದ್ದೇವೆ.
ಹ್ಞೂ ಹ್ಞೂ
ಯಾವ ಪಂಚಾಯತ್ನಿಂದ ಕೂಡ ಬರ್ತಾ ಇಲ್ಲ, ಇಲ್ಲ ಮೂರು ಮೆಂಬರ್ಸ್ ಕೂಡ ಯಾರೂ ಬರ್ತಾ ಇಲ್ಲ. ಸೊ ಮನೆ ಮನೆ ನಾವು ಸೊ ದುಡ್ಡು ಕಲೆಕ್ಟ್ ಮಾಡಿ ನಾವು ತೆಗೆಸಿದೆವು.
ನಾನು ನಿಡ್ವಂಚಕ್ಕೆ ಎರಡು ಎರಡು ಮೂರೆರಡು ವಿಸಿಟ್ ಮಾಡೀನಿ ಸರ್, ಮಾಡಿದ್ವಿ.
ಇಲ್ಲ ಮಾಡಿದ್ರಿ, ಬಟ್ ಈಗ ನಾವು ಈಗ ಹೋಗಿ ನಾವು ವಿಸಿಟ್ ಮಾಡಿ ಬಂದೀವಿ.
ಓಕೆ,
ಮತ್ತು ಟ್ಯಾಂಕಿ ಕೂಡ ಕ್ಲೀನ್ ಮಾಡಿಲ್ಲ ಸರ್. ಪ್ರತಿ ತಿಂಗಳಾಗ ವಾಶ್ ಮಾಡ್ಬೇಕಲ್ಲ, ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಮಾಡ್ತಾರೆ ಸರ್, ಕಂಟಿನ್ಯೂ ಮಾಡ್ತಾರೆ.
ಇವತ್ತಿಗೆ ಮೂರು ದಿವಸ ಆಯ್ತಂದ್ರೆ ನೀರಿಲ್ಲ ಅಲ್ಲಿ ಕುಡಿಯುವ ನಿಡವಂಚ
ಎಲ್ಲಿ ರೀ? ಇಲ್ಲ ಇಲ್ಲ, ರೆಗ್ಯುಲರ್ ಆಲ್ಟರ್ನೇಟ್ ಬಿಡ್ತಾ ಇದ್ದಾರೆ ಸರ್. ಅಲ್ಲಿ ಅಲ್ಲೇನದ ಹೊಳಿದಾಗ ಒಂದು ಮೋಟ್ರ್ ಹೋಗ್ಯದ ನೀರಾಗ, ಅಲ್ಲಿ ಸ್ವಲ್ಪ ರಸ್ತೆ ಖರಾಬ್ ಆಗ್ಯದ.
ಮೂರು
ಆಲ್ರೆಡಿ ನಾವು ಒಂದು ಅದು ಲಿಫ್ಟ್ ಮಾಡೋದು ಸಿಕ್ಬಿದ್ದಿತ್ತು, ಜೆ ಸಿ ಬಿಲಿಂತನೂ ಮತ್ತೆ ತೊಗೊಂಡು ಬಂದಿದ್ದೆವು ನಾವು, ಪ್ರಯತ್ನ ಮಾಡಿದೆವು.
ಇಲ್ಲ, ಈಗ ತಮ್ಮ ಪಂಚಾಯತಲ್ಲಿ ನೀವು ಕಚರಾದ ಒಂದು ಗಾಡಿ ಇದೆಯಲ್ಲ ಸರ್, ಸ್ವಚ್ಛ ಭಾರತ್, ಅದು ಗಾಡಿ ಅಡ್ಡಾಡ್ಬೇಕಲ್ಲ ಸರ್.
ಹೌದು, ಹಾಂ, ಅಡ್ಡಾಡ್ತದೆ ಸರ್, ಅಡ್ಡಾಡ್ತದೆ.
ಇಲ್ಲಿ ಯಾರೋ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಅದು ಒಂದು ದಿವಸ ಕೂಡ ಅಡ್ಡಾಡಿಲ್ಲ ಅಂತ.
ಅದೇ ನಾನು ಒಂದು ತಿಂಗಳಾಯ್ತು ಸರ್, ಅದು ಏನದ ವ್ಯವಸ್ಥೆ ಮಾಡಿ ಚಾಲು ಮಾಡಿ ಇದು ಮಾಡಿಸ್ತೀವಿ ಸರ್.
ಈಗ ನೀವೇ ಹೇಳ್ತಾ ಇದ್ರಿ ಅಡ್ಡಾಡ್ತದ ಅಂತ, ನೀವೇ ಹೇಳ್ತಾ ಇದ್ರಿ ಅಡ್ಡಾಡ್ತಾ ಇಲ್ಲ, ನೀವೇ ಹೇಳಿದ್ರಿ.
ಹಾಂ, ರನ್ನಿಂಗ್ ಪೊನಿ ಪೊಸಿಷನ್ ರನ್ನಿಂಗ್ನಾಗ ಅದ ಸರ್, ಅದು ಗಾಡಿ ರನ್ನಿಂಗ್ ಪೊಸಿಷನ್ದಾಗ ಅದ. ಅದೇನದ ನೋಡ್ತೀನಿ ಸರ್,
ಅಲ್ಲಿ ಅದಕ್ಕೆ ಬ್ಯಾಟ್ರಿನೇ ಇಲ್ಲ, ಬ್ಯಾಟ್ರಿ ಯಾರೋ ಒಯ್ದಾರ ಅಂತ ಹೇಳ್ತಾ ಇದಾರೆ, ನೀವು ಚಾಲೂ ಅದ ಅಂತ ಹೇಳ್ತಾ ಇದ್ರಿ.
ನೋಡ್ದೆ ನೋಡೋಣ, ನೋಡಿ ಇದು ಮಾಡ್ಕೋತೀನಿ ಸರ್.
ಇಲ್ಲ, ತಾವೇ ಹೇಳ್ತಾ ಇದ್ರಲ್ಲ ಈಗ ಚಾಲೂ ಐತಿ ಅಂತ ನೀವೇ ಹೇಳಿದ್ರಿ. ಹಾಂ,
ನೋಡೋಣ ಸರ್, ಅದು ನೋಡ್ಕೊಂಡು ಇದು ಮಾಡ್ತೀನಿ ಸರ್.
ಮತ್ತು ಅದೇ ಒಂದು ವಾಲ್ ಕೂಡ ಇದಾಗ್ಯಾವ ಸರ್, ಕುಡಿಯುವ ನೀರಿನ ವಾಲು ವಾಲ್ ಕೂಡ ಇನ್ನೂ ಯಾವುದು ಹಾಕಿಲ್ಲ ಅಂತ, ರಿಪೇರ್ ಕೂಡ ಮಾಡಿಲ್ಲ ಅಂತ ಇಲ್ಲೇ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ಹ್ಞೂ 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 ಎಲ್ಲ ಸಾರ್ವಜನಿಕರಿಗೆ ನಾ ಎಲ್ಲ ದಿನ ವಿಸಿಟ್ ಮಾಡ್ತಾ ಇದ್ದೀನಿ ಸರ್ ರೆಗ್ಯುಲರಾಗಿ.
ಹಾಂ,
ಅದೇನದ ನೋಡಿಕೊಂಡು ಸ್ವಲ್ಪ ನಾವು ವಾಟರ್ ಸಪ್ಲೈ ಹಾಂ
ಏಳು ದಿವಸ ಮಾಡ್ತೀರಿ ಸರ್? ಏಳು ದಿವಸ ಮಾಡ್ತೀರಿ?
ಏನು
ಏಳು ದಿವಸ ನಾವು ಕೆಲಸ ಇದು ಮಾಡಿಕೊಡ್ತೀರಿ ಅಂತ.
ನೋಡೋಣ ಸರ್, ನಾನು ಅಲ್ಲಿ ಪರಿಶೀಲನೆ ಮಾಡಿ ಅದು ನೋಡ್ಕೋತೀನಿ ಸರ್. ನಂಬಲ್ನು ಶೀಘ್ರದಲ್ಲೇ ಮಾಡೋಣ ವ್ಯವಸ್ಥೆ ಮಾಡ್ಕೋತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವೀರಣ್ಣ ಅಂತ.